ಏ ಚಂದಕ್ಕ ತಂದಿನ
ತಂಗಿ ನೀರಿಗೆ ಬಂದಿನ,
ಚಂದಕ್ಕ
ತಂದಿನ ತಂಗಿ ನೀರಿಗೆ ಬಂದಿನ.
ಗಣಗೌಡ ಸುಂದರ ಮಾಡಿದ ಕೊಡಗೌಡ, ಗಣಪ ಗಣಗೌಡ ಸುಂದರ ಮಾಡಿದ ಕೊಡಗೌಡ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. 6 3 9.
ಒಂಬತ್ತು ತೂತಿನ ಕೊಡನವ್ವ.
ಸಾಹಿತ್ಯ ಹೆಂಗದ ನೋಡು. ಕೊಡ ಅಂದ್ರ ಇದಕ್ಕೆ ಶರೀರಕ್ಕೆ ಅನುಗುಣವಾಗಿ ತಿಳ್ಕೋಬೇಕು.
ಸರಿ ತಯಾರಾಗಿರ್ತಕ್ಕಂಥ ಈ ಶರೀರ.
ಶರೀರಕ್ಕೆ ಏನೇನು ಭಗವಂತ ಈ ಕೊಡ, ಇದು ಶರೀರ ಎಂಬುದು ಇದೊಂದು ಕೊಡ ಅದ. ಈ ಕೊಡಕ್ಕ ಇಟ್ಟಾನ.
9 ತೂತುಗಳದಾವ
ನೀ ಲೆಕ್ಕ ಮಾಡ್ಕೊಂಡಿರ್ಬೇಕು.
ಅದಕ್ಕೆ ಈಗ ಮಾಡ್ಯಾರ ಗೊತ್ತೈತೆ ನಿಮ್ಗೆ?
ಏನ್ ಹೇಳ್ಯಾರ?
ಶಿಶುನಾಳ ಶರೀಫ್ ಸಾಹೇಬ್ ಹಾಡ್ರು.
ಏನ್ ಹಾಡಿದ್ರು?
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ.
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಟ್ಟದ ಎಂತ ಚಂದುಳ್ಳ ಕೊಡವ.
ಎದ್ರ ಸಲುವಾಗಿ ಹಾಡಿರ್ತೀರಿ ಇದನ್ನ?
ಕೊಡ ಅಂದ್ರೆ ಇದೇ ಶರೀರ ಅಂದ್ರ ಹಂಗ ಹಿಂದಕ್ಕೆ ಅಂತ ಪದ್ಯಗಳು ಬರಿತಿರೋರು. ಈಗೆಲ್ಲ ನಕಲಿ ಒಂದ ಹಿಂಗ ನಡೆದದ.
ಹಾ,
ಹೆಂಗ ಕಾಲ ಚೇಂಜ್ ಆಗ್ತದಲ್ಲ ಹಂಗ ಹೋಗ್ಬೇಕು.
ಹಂಗ ನಾವು ಚೇಂಜ್ ಆಗ್ಬೇಕಾಗ್ಯದ.
ಹೌದಿಲ್ಲ? ನೀವು ಆಗ್ಲಿಕ್ಕರೆ ಆದ್ರ ಅವ್ರು ಹಿಂದಕ್ಕೆ ಹಂಗ ಮಾಡಿಟ್ಟಾರ ಅಂತ ಹೇಳಿ ತಿಳ್ಕೊಂಡು ಇನ್ನೂ ಸ್ವಲ್ಪ ನಡೆದಾವ.
ನಡ್ದಾವ ನಡ್ದಾವ
ಮತ್ತು ಬರೇ ಎಲ್ಲ ನಕಲಿನ ಇದು ಜಗತ್ತೇ ಇರ್ತಿದ್ದಿಲ್ಲ.
ಹಿಂಗತ್ರಿ.
ಹಿಂದ ಅಸಲಿ ಐತಿ ಅಂತೇಳಿ ಸುಮ್ಮ ನಕಲಿ ಹೊಟ್ಟದ.
ಓಕೆ, ಅಸಲಿ ಅಸಲಿ ಯಾವ್ದ್ರಿ?
ಕೇಳು, 6 3 9.
ಒಂಬತ್ತು ತೂತಿನ ಕೊಡನವ್ವ,
ಮತ್ ಕೇಳ್ಬೋದು, ಇಲ್ರಿ ನಮ್ಮ ಕಿವ್ಯಾಗ ಇವು 10 ತೂತು, ಇವು ತೂತ್ ನಾವು ತಕ್ಕೊಂಡಿದ್ವಿ. ಈ ತೂತಲ್ಲ, ಭಗವಂತ ಮೊದಲ ಹುಟ್ಟುವಾಗಿ ಕೊಟ್ಟು ಕಳ್ಸಿದ 9 ತೂತುಗಳಿರ್ತಾವ. ಹಾ, ಈಗ ಬಂಗಾರ ಬೇಕಂತೇಳಿ ಇವು ಸಿಕ್ಕಂಗ ಕದ್ದಿ ಮಾಡಿ ಕೇಳು, ಅವು ಸಂಬಂಧ ಇರಂಗಿಲ್ಲ. ಭಗವಂತ ಕೊಟ್ಟಿದ್ದು ಅವು ಬೇರೆ ಅದಾವ. 6 3 9.
ಒಂಬತ್ತು ತೂತಿನ ಕೊಡನವ್ವ, 6 3 9, ಒಂಬತ್ತು ತೂತಿನ ಕೊಡನವ್ವ.
ಚಂದಕ ತಂದಿನ
ನಾ ತಂಗಿ ನೀರಿಗೆ ಬಂದಿನ,
ಚಂದಕ
ತಂದಿನ ತಂಗಿ ನೀರಿಗೆ ಬಂದಿನ.
6 3 9.
ಒಂಬತ್ತು ತೂತಿನ ಕೊಡನವ್ವ, 6 3 9, ಒಂಬತ್ತು ತೂತಿನ ಕೊಡನವ್ವ.
ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ,
ತಂದೇನ ತಂಗಿ ನೀರಿಗೆ ಬಂದೇನ.
ಏ ಬಾಳೆಯ ಬನದಾಗ
ನಾಯಕ ಬಾಗಿ ಬರಲವ್ವ, ಬಾಳೆಯ ಬನದಾಗ ನಾಯಕ ಬಾಗಿ ಬರಲವ್ವ.
ಆ ಕಲ್ಲ ತಾಕಿತ್ತ
ತಂಗಿ ಬಿಂದಿಗೆ ಒಡೆದಿತ್ತ.
ಇಲ್ಲಿಗೆ ಮುಗಿತ್, ಬಿಂದಿಗೆ ಹೊಡಿತಾನೆ, ಇಲ್ಲಿಗೆ ಮುಗಿತ ತಿಳ್ಕೊಳ್ಳೋದು.
ಎಷ್ಟ್ ಜಾರಿ ಬಿತ್ತಂದ್ರ ಹೊಡಿತೈತಿ ಮತ್ತೆ ನೋತಮ್ಮ ನೀರ್ ತುಂಬಾನ.
ಇದಕ್ಕ 100 ವರ್ಷ ಔಷಧಿ ಕೊಟ್ಟಾನ ಶರೀರಕ್ಕ.
ಹೌದಾ, ಒಮ್ಮೆ ಹೊಡಿತಂದ್ರ ಹೊಳೆ ಬರ ಹಾಕಿದ್ವು.
ಅದು ಕಲ್ಲು ತಾಕಿತ್ತಪ್ಪ ಅಂದ್ರೆ ಬಿಂದಿಗೆ ತಾನೇ ಹೊಡಿತದ.
ಹೌದಾ, ಒಮ್ಮೆ ಹೋಯ್ತಂದ್ರ ಆ ಕಡೆ ರೆಡಿ.
ಹೌದಿಲ್ಲ?
ಹೌದಾ?
ಕಲ್ಲ ತಾಕಿತ್ತ
ತಂಗಿ ಕೊಡವೊಂದು ಒಡೆದಿತ್ತ.
ಕಲ್ಲ
ತಾಕಿತ್ತ ತಂಗಿ.
ಕೊಡ ಒಂದು ಒಡೆದಿತ್ತ.
ಬಾಳೆಯ ಮನದಾಗ ನಾಯಕ ಬಾಗಿ ಬರಲವ್ವ.
ಬಾಳೆಯ ಬನದಾಗ
ನಾಯಕ ಬಾಗಿ ಬರಲವ್ವ. ಕಲ್ಲ ತಾಕೇತ ತಂಗಿ ಕೊಡವನ ಒಡದೇತ. ಕಲ್ಲ ತಾಕೇತ ತಂಗಿ ಕೊಡವನ ಒಡದೇತ.
ತಂಗಿ ಬಿಂದಿಗೆ ಒಡೆದಿತ್ತ, ತಂಗಿ ಕೊಡ ಒಂದು ಒಡೆದಿತ್ತ. ಆ.